ಕೆಲಸ ಆಗಿದೆ ಅಂತ ಹೇಳಿರಲಿಲ್ಲ. ಸೊ ಅಲ್ಲಿ ಬಂದ್ಬಿಟ್ಟು ಆ ಥರ ಸರ್ಪ್ರೈಸ್ ಎಲ್ಲ ಕೊಟ್ಬಿಟ್ಟು ಅಮ್ಮಂಗೆ ಆಮೇಲೆ ಹೇಳಿದೆ, ಇಲ್ಲ ಇಲ್ಲ ತಲೆ ಕೆಡಿಸ್ಕೊಬೇಡ, ಅವ್ನ ಕೆಲಸ ಆಗಿದೆ ಆ ಥರ ಅಂದ್ಕೊಂಡು ಆ ಫೇಸ್ ಇತ್ತು. ಅದಾದಮೇಲೆ ಸೋಷಿಯಲ್ ಮೀಡಿಯಾ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಒಂದು ಜುಲೈಯಲ್ಲಿ ವಾಪಸ್ ಆಗ್ತೀನಿ. ಸೋಷಿಯಲ್ ಮೀಡಿಯಾ ಸ್ಟಾರ್ಟ್ ಮಾಡಿದಾಗ ಇನಿಷಿಯಲಿ ಒಂದು 2-3 ವೀಡಿಯೋ ಹಾಕಿದ್ದೆ, it went viral. ನಮ್ಮದು ಅಲ್ಲಿ ಕೊಡಗಿಂದು ಅಟೈರ್ದೇ ಸ್ವಲ್ಪ ಒಂದು ವೀಡಿಯೋಸ್ ಒಂದೆರಡು ಹಾಕಿದ್ದೆ, it went all viral. So ಆಮೇಲೆ ನಂಗೆ ಅನ್ನಿಸ್ತು, ಓಕೆ ಪೊಟೆನ್ಷಿಯಲ್ ಇದೆ, ಏನೋ ಮಾಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಅಂತ ನಂಗೆ ಅಲ್ಲಿ ಅನ್ನಿಸ್ತು. ಸೊ ನಾನು ಆವಾಗ ಫ್ಯಾಷನ್, ಫಿಟ್ನೆಸ್ ಎರಡನ್ನೂ ಕಂಬೈನ್ ಮಾಡಿಕೊಂಡು ಅದ್ರ ಜೊತೆ ನಮ್ಮದು kannada ಸಾಂಗ್ಸ್ನೇ ಯೂಸ್ ಮಾಡಿಕೊಂಡು ಒಂದು ನೀಟಾಗಿ ಡೀಸೆಂಟಾಗಿ ಒಂದು ಬಿಲ್ಡ್ ಮಾಡ್ಕೊಂಡು ಹೋದೆ. ಸೊ ಅದು ಹೋಗಿ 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 ನನಗೆ ಹೆಂಗಾಗೋಯ್ತು ಅಂದರೆ, ಕೆಲಸ ನೈಟ್ ಶಿಫ್ಟ್ ಇರ್ತಿತ್ತು. ನೈಟಿಂದ ಕೆಲಸ ಮಾಡಿಕೊಂಡು ಬೆಳಿಗ್ಗೆ ಎದ್ದು, ಬೆಳಿಗ್ಗೆ ಎದ್ದರೆ ಕಂಟೆಂಟ್ ಮಾಡಬೇಕು, ಸೋಷಿಯಲ್ ಮೀಡಿಯಾಗೆ ಹಾಕೋಕ್ಕೆ ಕಂಟೆಂಟ್ ಮಾಡಬೇಕು. ಲೈಫ್ ಎಷ್ಟು ಸ್ಟ್ರೆಸ್, ಅದ್ರ ಮೇಲೆ ನಾನು ವರ್ಕೌಟ್ ಮಾಡಬೇಕು, ಅದ್ರ ಮೇಲೆ ನಾನೇ ಅಡುಗೆ ಮಾಡ್ಕೋಬೇಕು. ಸೊ ತುಂಬ ಸ್ಟ್ರೆಸ್ ಅನ್ಸೋಕ್ಕೆ ಶುರು ಆಯಿತು. ಒಂದು ಪಾಯಿಂಟ್ ಹೋದ್ಮೇಲೆ ಇಲ್ಲ, ನನಗೆ ಎರಡೂ ಆಗ್ತಿಲ್ಲ. ಇದ್ರ ಜೊತೆ ನಾನು ಫಿಟ್ನೆಸ್ ಟ್ರೈನಿಂಗು ಮಾಡ್ತಿದ್ದೆ ಬೇರೆಯವ್ರಿಗೆ. ಸೊ ಇಷ್ಟೆಲ್ಲ ಇದ್ದಾಗ ನಂಗೆ ತುಂಬ ಸ್ಟ್ರೆಸ್ ಆಗ್ತಿದ್ದಾಗ ನಾನೇ ಹೇಳಿಬಿಟ್ಟೆ, ಇಲ್ಲ ನಾನು ರಿಸ್ಕ್ ತೊಗೊಂಡ್ರೆ ಇವಾಗ ತೊಗೋಬೇಕು, ಇನ್ನೊಂದು 2 ಇಯರ್ಸ್ ಆದರೆ, 2-3 ಇಯರ್ಸ್ ಆದರೆ ಆಗಲ್ಲ. So I took my call, ನಾನು ಕ್ವಿಟ್ ಮಾಡಿಬಿಡ್ತೀನಿ ಜಾಬ್ನ ಅಂತ. ಬಟ್ ಅಮ್ಮಂಗೆ ಹೇಳಿರಲಿಲ್ಲ, ರಿಸೈನ್ ಮಾಡಿಬಿಟ್ಟೆ ಕೆಲಸ, ಅಮ್ಮಂಗೆ ಹೇಳಿರಲಿಲ್ಲ. And then the next day ಇನ್ನೊಂದು 2 ದಿನ ಆದಮೇಲೆ ಒಂದೆರಡು ದಿನ ನಾಟಕ ಆಡಿದೆ, ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಇನ್ನೂ ಲ್ಯಾಪ್ಟಾಪ್ ರಿಟರ್ನ್ ಮಾಡಿರಲಿಲ್ಲ, ವರ್ಕ್ ಫ್ರಮ್ ಹೋಮ್ ಇರ್ತಲ್ಲ, ಹಂಗೆಲ್ಲ ನಾಟಕ ಮಾಡಿದೆ. ಅಮ್ಮಂಗೆ ಹೇಳೋಣ ಅಂತ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗ್ತೀನಿ, ಬಟ್ ಅಷ್ಟು ಧೈರ್ಯ ಇಲ್ಲ ನನಗೆ ರಿವೀಲ್ ಮಾಡೋಕ್ಕೆ, because ಅವ್ರು ಹೆಂಗೆ ತೊಗೋತಾರೆ, ಜಾಬ್ ಬಿಟ್ಟಿದ್ದಾನೆ ಅಂತೆಲ್ಲ ಅದು ರಿವೀಲ್ ಮಾಡಲಿಲ್ಲ. ಆಮೇಲೆ ಬಂದು ಓಕೆ ಏನು ನೆಕ್ಸ್ಟ್, what next, ಲೈಫಲ್ಲಿ ಏನಾಗುತ್ತೆ ಅಂದಾಗ ನನ್ನ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ, ಯಾರೋ ಚಾನೆಲ್ ಕಡೆಯಿಂದ. ಬಟ್ ಅವರು ನನಗೆ ಹೇಳಲ್ಲ ಈ ಥರ ಬಿಗ್ ಬಾಸ್ ಅಂತೆಲ್ಲ ಏನೂ ಹೇಳಲ್ಲ, ಒಂದು ಆಪರ್ಚುನಿಟಿ ಇದೆ ಕೊಲ್ಯಾಬ್ ಅಂತ ಏನೋ ಹೇಳ್ತಾರೆ. ಅದು ಹೇಳಾದ್ಮೇಲೆ ಕಾಲ್ ಮಾತಾಡ್ತೀವಿ, ಹೆಂಗೆ ನೀವು ಆ್ಯಸ್ ಅ ಪರ್ಸನ್ ಅಂತೆಲ್ಲ ಕೇಳಿದ್ರು. ಆ್ಯಂಡ್ ಆಲ್ಸೋ ನಿಮ್ಮದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗಿದೆ, ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅಂತೆಲ್ಲ ಕೇಳಿದಾಗ ನಾನು ಯೂಶ್ವಲಿ ಹಿಂಗೆ ಇದ್ದೀನಿ ಅಂತೆಲ್ಲ ಹೇಳಿದೆ. ಇನ್ನೊಬ್ರು ನಂಬರ್ ಪಾಸ್ ಆಗುತ್ತೆ, ಅವ್ರ ಜೊತೆನೂ ಮಾತಾಡ್ತೀನಿ. Then ನನ್ನ ಆಡಿಷನ್ಗೆ ಕರೆದ್ರು, ಇಲ್ಲಿ ಸ್ಟುಡಿಯೋ ಕರೆದು ಅಲ್ಲಿ ಮಾತಾಡಿಸಿದಾಗ they asked me as a person ನೀವು ಹೇಗೆ, ಬಟ್ ಅವ್ರಿಗೆ ಅನ್ಸುತ್ತೆ, ಓ ಈ ವ್ಯಕ್ತಿ ತುಂಬ ಕಾಮ್ ಆಗಿದ್ದಾನೆ, ತುಂಬ ಕಂಪೋಸ್ಡ್ ಆಗಿದ್ದಾನೆ, ಇವನಿಗೆ ಈ ಸೂಕ್ತ ಅಲ್ಲ ಈ ಶೋ ಅಂತ ಅವ್ರಿಗೆ ಅನಿಸಿತ್ತು. ಬಟ್ ಅವ್ರಿಗೂ ಏನೋ ಅನಿಸುತ್ತೆ, ಪ್ರಾಬ್ಲಿ ಮುಂದಕ್ಕೆ ನೋಡೋಣ ಅಂತ. 2 ದಿವಸದಲ್ಲಿ ಹೇಳ್ತೀವಿ ಅಂತ ಹೇಳಿದ್ರು. ನಾನು 2 ಡೇಸ್ ವೆಯ್ಟ್ ಮಾಡಿದೆ, ಒಂದು ವಾರ ಆಗೋಗುತ್ತೆ. ಆಮೇಲೆ ನಾನೇ ಫಾಲೋ ಅಪ್ ಮಾಡ್ತೀನಿ ಅವ್ರನ್ನ, ಸರ್ ಅಪ್ಡೇಟ್ ಏನೂ ಬಂದಿಲ್ಲ, ಏನಾಯಿತು ಅಂತ. ನೆಕ್ಸ್ಟ್ ಡೇ ವಿಡಿಯೋ ಕಾಲ್ ಮಾಡ್ತೀವಿ, ಮಾತಾಡೋಣ ಅಂತ ಹೇಳ್ತಾರೆ. ಶೋ ಫಾಲೋ ಮಾಡ್ತೀರಾ ಅಂತ ಕೇಳಿದ್ರು, ಇಲ್ಲ ಅಂತ ಹೇಳಿದ್ದಕ್ಕೆ ಎಂಟೈರ್ ಸೀಸನ್ ನೋಡ್ಕೊಂಬನ್ನಿ, ಆಮೇಲೆ ಕ್ವೆಶನ್ ಕೇಳ್ತೀವಿ ಅಂತ ಹೇಳಿದ್ರು. Then video call ಎಲ್ಲ ಆಗುತ್ತೆ, ಅವ್ರು ಮಾತಾಡಿಸ್ತಾರೆ. ಇಲ್ಲ ಏನೋ ಇದೆ, ಏನೋ ಲೈಕ್ ಅವ್ರಿಗೆ ಗೊತ್ತಿರಲಿಲ್ಲ ಏನು ಅಂತ, ಬಟ್ ಏನೋ ಇದೆ ಈ ಹುಡುಗನಲ್ಲಿ ಅಂತ ಅವರು ಡಿರೆಕ್ಟರ್ ಇದ್ರಲ್ಲ ಅವ್ರಿಗೆ ಅನ್ನಿಸ್ತು. ಸೊ ನೆಕ್ಸ್ಟ್ ಕನ್ಫರ್ಮ್ ಮಾಡಿದ್ರು, ಒಂದು ಮೆಡಿಕಲ್ ಚೆಕ್ ಲಿಸ್ಟ್ ಎಲ್ಲ ಬರುತ್ತೆ, I was confirmed.